Sir, ಇದು two thousand thirteen model Land Cruiser L C two hundred.
ಹಾಂ ಹಾಂ Okay okay so ಇದು ಆಲ್ಮೋಸ್ಟ್ ಒಂದು ಫಿಫ್ಟಿ ಲ್ಯಾಕ್ಸ್ ಹತ್ರ ಬರುತ್ತಾ ಸರ್ ಈ ಗಾಡಿ?
ಸರ್, ಈ ಗಾಡಿ ನಮ್ಮ ಹತ್ರ ಇರೋದು ಬೇರೆ ಟ್ವೆಂಟಿ ನೈನ್ ಲ್ಯಾಕ್ಸ್ಗೆ ನೆಗೋಷಿಯಬಲ್ ಆಗುತ್ತೆ. ಡೀಸೆಲ್ ಡೀಸೆಲ್ ಇದು ನಮ್ಮ ಹತ್ರ ಇರೋದು ಎಲ್ಲ ಗಾಡಿ ಡೀಸೆಲ್ನೇ ಸರ್.
ಓಕೆ, ಡೀಸೆಲೇ ಬರುತ್ತೆ. ಓಕೆ,
ಇದು Mercedes Benz S L K two thousand thirteen model
S L K three fifty seventeen lakhs ಬರುತ್ತೆ.
seventeen lakhs.
Okay, ಹಾಂ ಹಾಂ Okay,
ಇದೆಲ್ಲ ಗ್ರಿಲ್ ಬಂಪರ್ ಎಲ್ಲ ಚೇಂಜ್ ಮಾಡಿದ್ದಾರೆ. Worth of seven lakh rupees. L C two ಹಂಡ್ರೆಡ್ಗೆ ಪ್ಲಸ್ ಇದು ಲ್ಯಾಂಡ್ ಕ್ರೂಸರ್ ಪ್ರಾಡೋಗೆ ಇದು ಎರಡು ಗಾಡಿದೆ ಸರ್ಪ್ರೈ ಸರ್ಪ್ರೈಸಿಂಗ್ ಪ್ರೈಸ್ ಕೊಡ್ತೀನಿ ಸರ್ ನಿಮಗೆ.
super. ಹಾಂ ಹಾಂ ಓಕೆ, ಪ್ರೈಸ್ ಕೊಡ್ತೀರಾ? ಕಾಲ್ ಮಾಡಿದ್ರೆ ಹೇಳ್ತೀರಾ?
ಹೇಳೋಣ ಈ ಗಾಡಿಗೆ surprise price.
Okay, seven four seven zero number.
ಕಾಲ್ ಮಾಡಿದೆ ಅಂದರೆ ಹೇಳ್ತೀನಿ, ಬಟ್ ಕಡಿಮೆ ಪ್ರೈಸು ಕಡಿಮೆ price.
Okay, ಕಡಿಮೆ ಪ್ರೈಸ್ ಇರುತ್ತೆ.
Two thousand thirteen model second owner not ten lakhs negotiable.
Super sir. Okay,
Pavan ಟಾಕ್ಸ್ನಿಂದ ಬಂದಿದೆ ಅಂದರೆ ಒಂದು ಸರ್ವಿಸ್ ಫ್ರೀ, ಇನ್ನೂ ಒಂದು ರಬ್ಬಿಂಗ್ ಪಾಲಿಶಿಂಗ್ ಒಂದು ಫ್ರೀ ಮಾಡಿಸ್ಬಿಡೋಣ.
Swagger down the street with your red lips and funky beat. You better hold your head up to the sky. I'm gonna roll with you till the day I die. Hey, swing those hips around. Can't stop, won't back down. My ladies, short, tall, thin or wide.
ಆ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ತುಂಬ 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 ದಿವಸ ಆದಮೇಲೆ ಕಾರ್ಸ್ ಬಗ್ಗೆ ಎಲ್ಲ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬಂದ್ಬಿಟ್ಟು ಮುಂಚೆ ಎಲ್ಲ ಕಾರ್ಸ್ ಬಗ್ಗೆ ಎಲ್ಲ ಅಷ್ಟು ವಿಡಿಯೋ ಮಾಡ್ತಾ ಇರಲಿಲ್ಲ. ಯಾಕಂದರೆ ಕ್ವಾಲಿಟಿ ಕಾರ್ಸು ಮತ್ತು ಕ್ವಾಲಿಟಿ ಬಡ್ಜೆಟ್ ಪ್ರೈಸಲ್ಲಿ ಬೇಕು ಅಂದರೆ ಸುಮಾರು ಕಡೆ ಹುಡುಕ್ಬೇಕಾಗಿತ್ತು. ಸೊ ಫೈನಲಿ ತುಂಬ ಜನ ಕೇಳ್ತಾ ಇದ್ರು, ಇವಾಗ ಏನಂದರೆ ಲಕ್ಸುರಿಯಸ್ ಕಾರ್ಸ್ ಎಲ್ಲ ತುಂಬ ಟ್ರೆಂಡಿಂಗ್ ಪ್ರೈಸಲ್ಲಿ ಕೊಡ್ತಿದ್ದಾರೆ ಅಂದರೆ ಅದು ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಮೇಲ್ಗಡೆ ನೋಡ್ಬೋದು ಕಸ್ಟಮ್ ಮೋಟಾರ್ ಕ್ಲಬ್ ಅಂತ ಇವ್ರದ್ದು ಶೋರೂಮ್ ಹೆಸರು. ಇವರು ತುಂಬ ದಿವಸದಿಂದ ಆಲ್ಮೋಸ್ಟ್ ತುಂಬ ದಿವಸದಿಂದಾನೇ ಇವರು ಬಿಸ್ನೆಸ್ಸಲ್ಲಿದ್ದಾರೆ. ಬೆಸ್ಟ್ ಪ್ರೈಸಲ್ಲಿ ಬಿ ಎಮ್ ಡಬ್ಲ್ಯೂ, ಆಡಿ ಮತ್ತು ಲ್ಯಾಂಡ್ ಕ್ರೂಸರು ಈ ಥರ ತುಂಬಾ ಕಾರ್ಸ್ ಕೂಡ ಸ್ಪೆಷಲ್ ಕಾರ್ಸ್ ಎಲ್ಲ ಇವತ್ತಿದೆ. ಸೊ ಇಲ್ಲಿ ಕೂಡ ನೋಡ್ಬೋದು ಲ್ಯಾಂಡ್ ಕ್ರೂಸರ್ಸ್ ಆಲ್ಮೋಸ್ಟ್ ದುಬೈಲಿ ಒಂದು ಫೇಮಸ್ ಕಾರ್ ಅಂತ ಕೂಡ ಹೇಳ್ಬೋದು, ಸಫಾರಿಲೆಲ್ಲ ಯೂಸ್ ಮಾಡ್ತಾರೆ. ಮತ್ತು ಇಲ್ಲಿ ಕೂಡ ನೋಡ್ಬೋದು ನಿಮಗೆ ಬಿ ಎಮ್ ಡಬ್ಲ್ಯೂ ಸೀರೀಸ್ ಎಲ್ಲ ಸೀರೀಸ್ ಕೂಡ ಇದೆ. ಮತ್ತು ನಿಮಗೆ ಇಲ್ಲೊಂದು ಬಿ ಎಮ್ ಡಬ್ಲ್ಯೂ ಕೂಡ ಇದೆ. ಇದು ಆ್ಯಕ್ಚುಲಿ ಓಪನ್ ಆಗುತ್ತೆ ಮೇಲ್ಗಡೆ ರೂಫ್ ಟಾಪ್ ಎಲ್ಲ. ಸೊ ಒಳಗೆ ಕೂಡ ಹೋಗಿ ನೋಡೋಣ ಯಾವ ಥರ ಇದೆ ಕಲೆಕ್ಷನ್ಸ್ ಎಲ್ಲ ಕೂಡ ತೋರಿಸ್ತೀನಿ. ಸೊ ಒಳಗೆ ಕೂಡ ಬನ್ನಿ, ಹಂಗೆ ನೋಡ್ಬೋದು. ಇಲ್ಲಾಂದರೆ ನಿಮಗೆ ಒಂದು ಪ್ರೀಮಿಯಂ ಸೀರೀಸ್ ಕಾರೆಲ್ಲ ಬೆಸ್ಟ್ ಪ್ರೈಸಲ್ಲಿ ಕೂಡ ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ಆಲ್ಮೋಸ್ಟ್ ತುಂಬಾ ಕಲೆಕ್ಷನ್ಸ್ ಇದೆ, ಎಲ್ಲ ಬ್ರ್ಯಾಂಡೆಡ್ ಕಾರ್ಸ್ ಕೂಡ ಇದೆ, ಎಲ್ಲನೂ ನೋಡೋಣ ಬನ್ನಿ. ಓಕೆ, ಸೊ ನಮ್ಮನ್ನೇ ನೋಡ್ತಿರ್ಬೋದು custom motor club sales area ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಸರ್.
ಸರ್ ಆ್ಯಕ್ಚುಲಿ ಬಂದ್ಬಿಟ್ಟು ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಮುಂಚೆ ತುಂಬಾನೇ ಒಂದು ಕಲೆಕ್ಷನ್ಸ್ ಕೂಡ ತೋರಿಸಿದ್ರಿ, ಇವತ್ತು ಡಬಲ್ ಕಲೆಕ್ಷನ್ಸ್ ಇಟ್ಟಿದ್ದೀರಾ. ಇನ್ನೊಂದು ಏನಂದ್ರೆ ಕಸ್ಟಮ್ ಮೋಟಾರ್ ಕ್ಲಬ್ ಅಂದ್ರೆ ಒಂದು ಫೇಮಸ್ ಕಾರ್ಸ್ ಎಲ್ಲ ಆಲ್ಮೋಸ್ಟ್ ಒಂದು ಕಡಿಮೆ ಪ್ರೈಸು ಬೆಸ್ಟ್ ಪ್ರೈಸಲ್ಲಿ ಕೂಡ ಪ್ರೊವೈಡ್ ಮಾಡ್ತೀರಾ ಅಂತ ಗೊತ್ತಾಗುತ್ತೆ. ಸರ್, ನಿಮ್ಮ ಶೋರೂಮ್ ಬಗ್ಗೆ ಫಸ್ಟ್ ಹೇಳಿ ಸರ್.
ಸರ್, ಇದು ಫಸ್ಟು ಶೋರೂಮ್ ಓಪನ್ ಆಗೋ ಟೈಮ್ನಲ್ಲಿ ನೀವು ಫಸ್ಟ್ ಬಂದಿರೋದು, ಅದು ಒಂದು ವರ್ಷ ಆಗಿದೆ.
ಹೌದು, ಹಾಂ ಹಾಂ
ಆವಾಗ ಬೇರೆ ಗ್ರೌಂಡ್ ಫ್ಲೋರ್ನಲ್ಲಿ ಇತ್ತು, ಇವಾಗ ಫಸ್ಟ್ ಫ್ಲೋರ್ನು ಓಪನ್ ಆಗಿದೆ.
ಹೌದು.
ಇದೆಲ್ಲ ನೋಡ್ಬೋದು, ಎಲ್ಲ ಪ್ರೀಮಿಯಂ ಕಾರ್ಸು.
ಆಲ್ಮೋಸ್ಟ್ ಎಷ್ಟು ಕಲೆಕ್ಷನ್ಸ್ ಇದೆ ಸರ್ ನಿಮ್ಮ ಹತ್ರ ಇವಾಗ?
ಆಲ್ಮೋಸ್ಟ್ ಅರೌಂಡ್ ಥರ್ಟಿ ಕಾರ್ಸ್ ಇದೆ ಸರ್ ನಮ್ಮ ಹತ್ರ. ತರ್ಟಿ ಕಾರ್ಸ್ ಇದೆ, thirty premium cars sir.
ತರ್ಟಿ ಕಾರ್ಸ್ ಇದೆ. ಸೊ price ಎಷ್ಟಿಂದ Start ಆಗುತ್ತೆ ಸರ್ ಇವಾಗ?
Sir price six ಲ್ಯಾಕ್ಸ್ನಿಂದ ನಿಮಗೆ ಒಂದು ಫಿಫ್ಟಿ ಫೈವ್ ಲ್ಯಾಕ್ಸ್ ತನಕ ಇದೆ ಸರ್ ಸ್ಟಾರ್ಟಿಂಗ್.
ಸ್ಟಾರ್ಟ್ ಆಗುತ್ತೆ. Okay, premium cars.
but ಎಲ್ಲ premium cars, ಎಲ್ಲ premium cars
Okay sir, next first ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಸರ್.
ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಫೇಮಸ್ ಗಾಡಿ, ದುಬೈಯಲ್ಲೆಲ್ಲ ಒಂಥರ ಸಫಾರಿಗೆಲ್ಲ ಯೂಸ್ ಮಾಡ್ತಾರೆ ಇದನ್ನು.
<laughs> ಸರ್ ಇದು two thousand thirteen model Land Cruiser L C two hundred.
ಇದ್ರ ಬಗ್ಗೆ ಹೇಳಿ ಸರ್. ಹಾಂ ಹಾಂ Okay.
ಇದು ನೋಡ್ಬೋದು,
ಸೊ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ನೋಡಿ ಈ ಗಾಡಿ ಕೂಡ ಓಡಿಸ್ಕೊಂಡು ಹೋಗೋದು. ಇದು ಆಲ್ಮೋಸ್ಟ್ ಎಲ್ಲ ಫೀಚರ್ಸು ಬರುತ್ತಲ್ಲ ಸರ್ ಇದರಲ್ಲಿ?
ಎಲ್ಲ ಎಲ್ಲ ಫೀಚರ್ಸ್ ಇರುತ್ತೆ ಸರ್.
ಸೊ ಇಂಟೀರಿಯರ್ ಕೂಡ ನೋಡ್ಬೋದು. ಈ ಗಾಡಿದು ಸ್ವಲ್ಪ ಡೀಟೇಲ್ಸ್ ಹೇಳಿ ಸರ್, ಎಷ್ಟನೇ owner?
ಸರ್ ಇದು two thousand thirteen model sir, second owner, two point five lakh kilometre ಓಡಿದೆ, ಬಟ್ ಕಂಪನಿ ರಿಕಾರ್ಡೆಡ್.
ಹಾಂ ಹಾಂ
ಇದು ವೆಂಟಿಲೇಟರ್ ಸೀಟ್ಸ್ ಎಲ್ಲ ಬರುತ್ತೆ, ಇದೆಲ್ಲ ನೋಡ್ಬೋದು.
ಹಾಂ ಹಾಂ ಸ್ಪೇಸ್ ಕೂಡ ತುಂಬಾ ಇದೆಯಲ್ಲ.
ವೆಂಟಿಲೇಟರ್ ಸೀಟ್ಸ್ ಬರುತ್ತೆ, ಒಳ್ಳೆ ಸ್ಪೇಸ್ ಇದೆ sir, with sunroof plus refrigerator ಬರುತ್ತೆ ಇದಕ್ಕೆ.
ಹಾಂ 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 ಓಕೆ.
ವೆಲ್ ಮೈಂಟೈನ್ ಗಾಡಿ sir, two thousand thirteen model, second owner, V eight engine sir, V eight engine
V eight engine. So V eight engine, super. ಇದು ಪ್ರೈಸು ಎಷ್ಟು ಕೋಟ್ ಮಾಡ್ತಾರೆ ಸರ್ ನೀವು?
sir. ಇದು ಫೇಸ್ ಲಿಫ್ಟ್ ಆಗಿದೆ, ಫ್ರಂಟ್ದು ಗ್ರಿಲ್ ಬಂಪರ್ ಎಲ್ಲ ಫೇಸ್ ಲಿಫ್ಟ್ ಆಗಿದೆ.
ಹಾಂ ಹಾಂ ಓಕೆ.
ಇದು price fifty six lakh sir, negotiable ಆಗುತ್ತೆ.
Fifty six lakhs negotiable ಆಗುತ್ತೆ.
ಹಾಂ, fifty six lakhs negotiable.
even loan ಕೂಡ ಆಗುತ್ತಾ ಸರ್?
ಲೋನ್ ಆಗಲ್ಲ sir. Two thousand thirteen model, Punjab registration, fancy number, V I P number
ಹಾಂ ಹಾಂ okay. ಹಾಂ ಹಾಂ so next ಇನ್ನೊಂದು ಸ್ಪೆಷಲ್ ಕಾರ್ ಕೂಡ ಇದೆ, ಇದರದ ಡೀಟೇಲ್ಸ್ ಬಗ್ಗೆ ಹೇಳಿ ಸರ್.
sir. Con ಕನ್ವರ್ಟಬಲ್ ಕಾರ್ ಸರ್ ಇದು, two thousand ten model B M W Z four, single owner ಗಾಡಿ, ಅಪ್ಗ್ರೇಡೆಡ್ ಹೆಡ್ಲೈಟ್ಸ್ ಹಾಕಿದೆ ನೋಡ್ಬೋದು.
ಹಾಂ ಹಾಂ ಓಕೆ. ಹಾಂ ಹಾಂ
ಇದು ಓವೆನ್ ಸೀಟ್ಸ್ ಇದೆ
ಹ್ಞೂ ಹ್ಞೂ
ನೋಡ್ಬೋದು ಸರ್. ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ, ವೆಲ್ ಮೈಂಟೈನು
ಹ್ಞೂ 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 ಓಕೆ. ಸೊ ಇದು ಆಲ್ಮೋಸ್ಟ್ ಒಂದು ಫಿಫ್ಟಿ ಲ್ಯಾಕ್ಸ್ ಹತ್ರ ಬರುತ್ತಾ ಸರ್ ಈ ಗಾಡಿ?
ಸರ್. ಈ ಗಾಡಿ ನಮ್ಮ ಹತ್ರ ಇರೋದು ಬೇರೆ ಟ್ವೆಂಟಿ ನೈನ್ ಲ್ಯಾಕ್ಸ್ಗೆ ನೆಗೋಷಿಯಬಲ್ ಆಗುತ್ತೆ price, twenty nine lakhs negotiable ಆಗುತ್ತೆ ಸರ್.
Twenty nine lakhs negotiable ಆಗುತ್ತೆ. ಓಕೆ. ಸೊ ಇದು ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ಪಕ್ಕಾ ಬರುತ್ತಲ್ಲ ಸರ್?
ಎಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್, ನೋಡ್ಬೋದು.
ಹಾಂ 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 ಸೊ next
ಕಡಿಮೆ ಓಡಿದೆ, twenty two thousand kilometre, twenty two thousand kilometre.
twenty two thousand ಅಷ್ಟೇ ಓಡಿರೋದು.
ಇದು ನೋಡ್ಬೋದು, B M W seven series seven thirty L D, two thousand thirteen model, second owner sir.
ಓಕೆ. ಹಾಂ ಹಾಂ okay. ಹಾಂ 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 ಸೆಕೆಂಡ್ ಓನರ್ ಬರುತ್ತಾ ಇದು?
ಇದು ನೋಡ್ಬೋದು, Second owner.
Okay.
ಇದು ವೆಲ್ maintain ಇದೆ ಸರ್.
So with sunroof ಎಲ್ಲ ಕೊಟ್ಟಿದ್ದಾರಲ್ಲ.
ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು. ಇದನ್ನಲ್ಲಿನೂ ರಿಫ್ರಿಜರೇಟರ್ ಇರುತ್ತೆ, ಫ್ರಿಜರೇಟರ್ ಇರುತ್ತೆ, ಇದೆಲ್ಲ ನೋಡ್ಬೋದು.
ಹಾಂ ಹಾಂ ಓಕೆ. ಸೊ ನೋಡ್ಬೋದು ಯಾವ ಥರ ಇಂಟೀರಿಯರು ಸೂಪರ್ ಕ್ಲಾಸ್ ಆಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಷ್ಟು ನೀಟಾಗಿದೆ. ಸೊ ಇದು ಎಷ್ಟನೇ ಓನರ್ ಅಂದ್ರಿ ಸರ್ ಗಾಡಿ?
ಒಳಗಡೆ ನೋಡ್ಬೋದು sir. Second owner sir, second owner ಗಾಡಿ.
ಹಾಂ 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 ಓಕೆ.
ಇದೆಲ್ಲ ಡಿಸ್ಪ್ಲೇ ಎಲ್ಲ ಇದೆ ನೋಡ್ಬೋದು. ಇದೆಲ್ಲ ವರ್ಕಿಂಗ್ ಕಂಡೀಷನ್, ಒಳ್ಳೆ ಸ್ಪೇಸ್ ಸರ್, ಲೆಗ್ರೂಮ್ ಸ್ಪೇಸ್ ಚೆನ್ನಾಗಿದೆ sir.
ಸ್ಪೇಸ್ ಕೂಡ ತುಂಬಾ ಇದೆ ಆಲ್ಮೋಸ್ಟು. ಓಕೆ, ಎಷ್ಟು ಕೋಟ್ ಮಾಡ್ತಾರೆ ಸರ್ ಇದು price?
Fourteen lakh fifty thousand negotiable price.
Fourteen lakhs fifty thousand.
ಇದೆಲ್ಲ ಸಾಫ್ಟೆಸ್ಟ್ ಡೋರ್ಸ್ ಬರುತ್ತೆ.
ಹಾಂ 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 ಹಾಂ
ಇವಾಗ ಇದು ನೋಡ್ಬೋದು, ನಮ್ಮ ಹತ್ರ B M W X six ಇದೆ, two thousand eleven model.
X six ತುಂಬ ಜನ ಕೇಳ್ತಾರೆ ಆ್ಯಕ್ಚುಲಿ, ಒಂದು best ಇದು.
ಹಾಂ ಕೇಳ್ತಾರೆ sir. Two thousand eleven model sporty car, two thousand eleven model X six.
ಹಾಂ ಹಾಂ Okay.
ಇದು ಸೆಕೆಂಡ್ ಓನರ್.
ಸೆಕೆಂಡ್ ಓನರ್ ಬರುತ್ತಾ? ಹಾಂ ಹಾಂ
ಹೊರಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು, ಇದೆಲ್ಲ ಅಪ್ಗ್ರೇಡ್ ಮಾಡಿದ್ದಾರೆ. ಸಿ ಸೀಟ್ ಕವರ್ಸು ವೆಲ್ ಮೈಂಟೈನ್ ಇದೆ ಸರ್ ಗಾಡಿ.
ಹಾಂ ಹಾಂ ಓಕೆ.
ಸೊ ಇದು ಕೂಡ ನೀಟಾಗಿದೆ, ನೋಡ್ಬೋದು ಹಿಂದೆ ಕೂಡ. ಇದು ಎಷ್ಟು ಕೋಟ್ ಮಾಡ್ತಾ ಇರೋದು sir price?
Sir ಇದು ಫಿಫ್ಟೀನ್ ಲ್ಯಾಕ್ಸ್ ನೆಗೋಷಿಯಬಲ್ ಆಗುತ್ತೆ price.
Fifteen lakhs negotiable ಆಗುತ್ತೆ.
Fifteen lakhs negotiable ಆಗುತ್ತೆ.
Okay, so second owner.
Two thousand eleven second owner second owner
Okay sir, ಇಲ್ಲಿ ಕೂಡ ತುಂಬಾ ಕಲೆಕ್ಷನ್ಸ್ ಎಲ್ಲ ಇದೆ. ಇಲ್ಲಿ ಎಕ್ಸ್ಪ್ಲೈನ್ ಮಾಡಿ ಸರ್ ಯಾವ್ದು.
sir. ಇವಾಗ ನೀವು ನೋಡಿರೋದು ಅದು ನಮ್ಮದು ಆಚೆ ಪಾರ್ಕಿಂಗ್ ಇದೆಲ್ಲ, ಅಲ್ಲಿ ಇರೋದು ವೆಹಿಕಲ್ಸು ಇದೆಲ್ಲ ನೋಡ್ಬೋದು.
ಹಾಂ ಹಾಂ
ಅದು L C two hundred convertible seven series seven thirty L D X six.
ಹಾಂ ಹಾಂ Okay.
ಇವಾಗ ನಮ್ಮ ಶೋರೂಮ್ ಒಳಗಡೆ ನೋಡಿ, ಇದು ಇದೆ two thousand sixteen model K registered Mercedes Benz G L E two fifty sir, K registration, very well maintain ಇದೆ ನೋಡ್ಬೋದು.
ಹ್ಞೂ ಹ್ಞೂ ಹಾಂ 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 K A registration G L E two fifty. ಹಾಂ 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 ಹಾಂ
ಬರೀ ಏಯ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ ಓಡಿದೆ. ಅಲ್ಲಿ ಹಾಂ ಅಲ್ಲಿಂದ ನೋಡ್ಬೋದು ಸರ್, ಅಲ್ಲಿ ಇಂಟೀರಿಯರ್ಸ್ ಎಲ್ಲ ವೆಲ್ ಮೈಂಟೈನ್ ಇದೆ, almost like a brand new ಥರ ಇದೆ interiors.
ಏಯ್ಟಿ ಫೋರ್ ತೌಸಂಡು. ಓಕೆ, ಆಲ್ಮೋಸ್ಟ್ ಗಾಡಿ ಕೂಡ ನೀಟಾಗಿದೆ. ಹ್ಞೂ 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 ವಾವ್, ಇಂಟೀರಿಯರ್ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಿದೆ ಅಂತ. ಸ್ಪೇಸ್ ಕೂಡ ತುಂಬಾ ಇದೆ. ಆಲ್ಮೋಸ್ಟ್ ಇದ್ರಲ್ಲಿ ಕೂಡ ನಮಗೆ ಎಲ್ಲ ಆಪ್ಷನು ಬಂದ್ಬಿಡುತ್ತೆ Mercedes.
Two thousand sixteen model sir, second owner, upgraded mag wheels ಇದೆ.
ಹಾಂ ಹಾಂ ಇದು ಎಷ್ಟು ಬರುತ್ತೆ sir pricing?
Thirty six lakh fifty thousand sir, negotiable price.
Okay, ನೆಗೋಷಿಯಬಲ್ ಆಗಿರುತ್ತೆ.
ಇದು ನೆಗೋಷಿಯಬಲ್ ಆಗುತ್ತೆ. ಹಾಂ, ನಮ್ಮ ಎಲ್ಲ ಗಾಡಿಗೆ ನೆಗೋಷಿಯಬಲ್ ಆಗುತ್ತೆ ಸರ್ ಪ್ರೈಸಸ್.
ಓಕೆ, ನೆಗೋಷಿಯಬಲ್ ಇರುತ್ತೆ. ಸೊ ನೆಕ್ಸ್ಟು ಗಾಡಿ ಸರ್,
ಸರ್ ಬನ್ನಿ, ಇದು ನೋಡ್ಬೋದು ಆಡಿ ಎ ಸಿಕ್ಸ್ ಇದೆ, three litre engine, two thousand eleven model.
ನೆಕ್ಸ್ಟ್ ಒಂದು ಆಡಿ ಒಂದಿದೆ. ಹಾಂ ಹಾಂ
ಇದು ನೋಡ್ಬೋದು ವೈಟ್ ಕಲರ್, ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು, well maintain, but three litre engine sir ಇದು.
Three litre powerful engine ಇರುತ್ತೆ.
Two thousand eleven model, second owner,
okay. ಹಾಂ ಹಾಂ ಇದು ಡೀಸೆಲ್ ಬರುತ್ತಲ್ಲ?
diesel diesel ಇದು ನಮ್ಮ ಹತ್ರ ಇರೋದು ಎಲ್ಲ ಗಾಡಿ ಡೀಸೆಲ್ನೇ ಸರ್, ಎಲ್ಲ ಗಾಡಿ ಡೀಸೆಲ್ಸ್ ಇರೋದು.
ಓಕೆ, ಡೀಸೆಲೇ ಬರುತ್ತೆ. ಓಕೆ.
ಬರೀ ಅದು ಕನ್ವರ್ಟಬಲ್ ನೋಡಿದಿರಲ್ಲ ನೀವು B M W Z four, ಅದು ಪೆಟ್ರೋಲು, ಅದು ಪೆಟ್ರೋಲ್.
ಹಾಂ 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 ಹೌದು, ಪೆಟ್ರೋಲ್ ಇರುತ್ತೆ.
ಒಂದು ಇದು ಇಲ್ಲಿ ನೋಡ್ಬೋದು, ಇದೂ ಇದೆ ನಮ್ಮ ಹತ್ರ.
ಹಾಂ ಹಾಂ
ಕನ್ವರ್ಟಬಲ್ನಲ್ಲಿ ಎರಡು ಗಾಡಿ ಇದೆ.
ಓಕೆ,
ಇದು Mercedes Benz S L K two thousand thirteen model three fifty, ಇದು ಪೆಟ್ರೋಲ್ ವೆಹಿಕಲ್.
S L K three fifty ಕ್ರೇಜಿಯಾಗಿದೆ, ರೆಡ್ ಕಲರು.
ಈ ಪ್ರೈಸ್ ಹೇಳೋಣ ಬನ್ನಿ ಸರ್, ಈ ಪ್ರೈಸ್ ಹೇಳಿಲ್ಲ ನಿಮಗೆ.
ಹಾಂ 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 ಹಾಂ
ಇದು Audi A six two thousand eleven model, second owner, eleven lakhs price negotiable ಆಗುತ್ತೆ, eleven lakhs negotiable.
ಹಾಂ ಹಾಂ eleven lakhs Negotiable ಆಗುತ್ತೆ. ಓಕೆ, ಸ್ಪೆಷಲ್ ಗಾಡಿ ಇದೆ ಆ್ಯಕ್ಚುಲಿ, ಬಂದ್ಬಿಟ್ಟು ಹೈಲೈಟಾಗಿ ಕಾಣ್ತಿದೆ ಆ್ಯಕ್ಚುಲಿ ನಿಮ್ಮ ಶೋರೂಮ್ ಒಳಗಡೆ.
ಇದು ಇವಾಗ ಅದೇ ಕನ್ವರ್ಟಬಲ್ ಗಾಡಿ, sport car convertible two thousand thirteen model S L K three fifty.
ಹಾಂ ಹಾಂ
ಇದು ಒಂದು ಫಾರ್ಟಿ ಫೈವ್ ತೌಸಂಡ್ ಕಿಲೋಮೀಟರ್ ಓಡಿದೆ sir, forty five thousand kilometre ಓಡಿದೆ.
forty five thousand kilometre ಓಡಿದೆಯಾ?
ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು, ಒಂದು ಬ್ರ್ಯಾಂಡ್ ನ್ಯೂ ಥರ ಇಂಟೀರಿಯರ್ಸ್ ಇದೆ.
ಹಾಂ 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 ಓಕೆ.
ಒಳಗಡೆ ನೋಡಿ ಸರ್ ಪ್ಲೀಸ್, ಒಳಗಡೆ ನೋಡ್ಬೋದು
ಹಾಂ ಹಾಂ ಎಷ್ಟಾಗುತ್ತೆ ಸರ್ ಇದು?
ಸರ್. ಇದು ಥರ್ಟಿ ಲ್ಯಾಕ್ಸ್ ಕೋಟ್ ಮಾಡಿದ್ದಾರೆ, ಒಂದು ನೆಗೋಷಿಯಬಲ್ ಆಗುತ್ತೆ, ನೆಗೋಷಿಯಬಲ್.
ಹಾಂ ಹಾಂ ನೆಗೋಷಿಯಬಲ್ ಆಗುತ್ತೆ.
ಎಲ್ಲ ಪ್ರೈಸಸ್ ಎಲ್ಲ ಡಿಸ್ಕೌಂಟ್ ಸರ್, ಡಿಸ್ಕೌಂಟ್ ಇದೆ.
ಸೊ ಇದನ್ನು ಡಿಸ್ಕೌಂಟ್ ಪ್ರೈಸಸ್. ಸೊ ಇದನ್ನೆಲ್ಲ ಲೈಕ್
ಹಾಂ, ಎಲ್ಲ ಡಿಸ್ಕೌಂಟ್ ಪ್ರೈಸಸ್, ನೆಗೋಷಿಯಬಲ್ ಆಗುತ್ತೆ ಪ್ರೈಸಸ್ ಎಲ್ಲ.
ಹಾಂ ಹಾಂ ಇದರಲ್ಲಿ ಎಕ್ಸಾಸ್ಟ್ ಕೂಡ ಚೇಂಜ್ ಆಗಿದೆಯಲ್ಲ?
ಹಾಂ, ಎಕ್ಸಾಸ್ಟ್ ಇದೆ ಸರ್, ಅದು ನಿಮಗೆ ಆಮೇಲೆ ತೋರಿಸ್ತೀನಿ ಇದಕ್ಕೆ ಎಕ್ಸಾಸ್ಟ್
ಓಕೆ.
ಅದು.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಇದು ನೋಡ್ಬೋದು, two thousand eleven model Audi A seven.
Okay, A seven.
ಇದಕ್ಕೇನು ಎಕ್ಸಾಸ್ಟ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದಾರೆ ಇದಕ್ಕೆ, ಇದೆಲ್ಲ ನೋಡ್ಬೋದು, ವೆಲ್ ಮೇಂಟೈನ್.
ಹಾಂ ಹಾಂ ಓಕೆ ಓಕೆ. ಸೊ ಇದು ತ್ರೀ ಲೀಟರ್ ಇಂಜಿನ್ ಬರುತ್ತಲ್ಲ?
ಹಾಂ, ಇದು three litre engine sir, three litre engine, two thousand eleven model, seventeen lakhs, seventeen lakhs
okay. ಹಾಂ ಹಾಂ seventeen lakhs ಬರುತ್ತೆ. Okay, super. So next ನೋಡ್ತಿರ್ಬೋದು ಇನ್ನೊಂದು ಗಾಡಿ ಕೂಡ ಇದೆ. ಸೊ ಇದು ಯಾವುದು ಸರ್ ಗಾಡಿ?
sir. ಇದು Mercedes Benz M L three fifty two thousand thirteen model, eighty four thousand kilometre ಓಡಿದೆ, eighty four thousand.
ಹಾಂ ಹಾಂ eighty four thousand.
Interiors ಎಲ್ಲ ನೋಡ್ಬೋದು ಸರ್, ಇಂಟೀರಿಯರ್ಸ್ ನೋಡಿ
ಹಾಂ ಹಾಂ
ಇದು ವೆಲ್ ಮೈಂಟೈನ್ ಇದೆ ಗಾಡಿ.
ಹ್ಞೂ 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 ಇದೆಲ್ಲನೂ ಪ್ಯೂರ್ ಲೆದರ್ ಸೀಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ಎಲ್ಲ pure leather with sunroof.
company ಫಿಟೆಡೇ ಬರುತ್ತೆ. ಓಕೆ, ಸೊ ನೀಟಾಗಿದೆ ಆಲ್ಮೋಸ್ಟು. ಇದು ಕೂಡ
Sixteen seventy five negotiable price sir.
Sixteen seventy five, ಹದಿನಾರು ಲಕ್ಷದ ಎಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಆಗುತ್ತೆ, ನೆಗೋಷಿಯಬಲ್ ಇರುತ್ತೆ.
ಎಲ್ಲ ಗಾಡಿಗೆ ನೆಗೋಷಿಯಬಲ್ ಇದೆ ಪ್ರೈಸಸ್
ಓಕೆ, ಸೊ ಅಲ್ಲಿ ಕೂಡ ಸುಮಾರು ಗಾಡಿಗಳೆಲ್ಲ ಇದೆ, ನೋಡ್ಬೋದು.
ಸರ್. ಬನ್ನಿ ಬನ್ನಿ, ಇನ್ನೂ ಒಂದು ನಿಮಗೆ ಲ್ಯಾಂಡ್ ಕ್ರೂಸರ್ ತೋರಿಸ್ತೀನಿ ಸರ್. ಅದು ಆಚೆ ನೋಡಿದ್ರಲ್ಲ, ಅದು ಎಲ್ ಸಿ ಟೂ ಹಂಡ್ರೆಡು.
ಹೌದು, ಹಾಂ ಹಾಂ
ಇನ್ನೂ ಒಂದಿದೆ ನಮ್ಮ ಹತ್ರ Land Cruiser Prado, two thousand eleven model, single owner, with face lifted.
okay, ಗಾಡಿನೇ ನೋಡಿ.
ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಫೇಸ್ ಲಿಫ್ಟೆಡ್ ಇದೆಲ್ಲ ಗ್ರಿಲ್, ಬಂಪರ್ ಎಲ್ಲ ಚೇಂಜ್ ಮಾಡಿದ್ದಾರೆ.
ಹಾಂ ಹಾಂ ಓಕೆ, ಹಾಂ ಹಾಂ Okay,
Worth of seven lakh rupees, ಬೇರೆ seven lac rupees ವರ್ತ್ ಇದೆ.
seven lakhs ಯಪ್ಪ. ಹ್ಞೂ ಹ್ಞೂ
ಪ್ಲಸ್ ಮ್ಯಾಗ್ ವೀಲ್ಸ್ ನೋಡ್ಬೋದು, ಟ್ವೆಂಟಿ ಟೂ ಇಂಚಸ್ ರಿಮ್ಸ್ ಇದೆ. ಇದು worth of four lakh rupees, four tyres ರಿಮ್ಸ್ಗೆ.
ಹಾಂ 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 four lakhs ಬರುತ್ತೆ. ಓಕೆ ಓಕೆ, ಆ ಟೈರ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಂತ. ಸೊ ಇದು
ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡು ನೋಡಿ ಸರ್.
ಇದು ಕೂಡ ತುಂಬ ದೊಡ್ಡ ಗಾಡಿ. ಆ್ಯಕ್ಚುಲಿ ಬೆಂಗಳೂರಲ್ಲಿ ತುಂಬಾ ಕಡಿಮೆ ಇರೋದಲ್ಲ ಇದು.
ಹಾಂ, ಲ್ಯಾಂಡ್ ಕ್ರೂಸರ್ನಲ್ಲಿ Prado, L C two hundred ಎಲ್ಲ ಬೆಂಗಳೂರಿನಲ್ಲಿ ಕಡಿಮೆನೇ ಇರೋದು sir.
ಇದು ಕೂಡ ನೋಡ್ಬೋದು, ಬ್ಲ್ಯಾಕ್ ಕಲರು ಕಡಿಮೆನೇ ಇರೋದು. ಸೊ ನೋಡ್ಬೋದು ಹೆಂಗಿದೆ ಅಂತ.
Almost L C two hundred ತುಂಬ ಕಡಿಮೆ ಇರೋದು, ಅದು ವೈಟ್ ನೋಡಿರೋದು.
ಹ್ಞೂ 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 okay,
ಇದು Prado two thousand eleven model, ಒಂದೇ owner sir, single owner ಗಾಡಿ
ಸಿಂಗಲ್ ಓನರ್ ಬರುತ್ತೆ. ಇದೆಷ್ಟು ಬರುತ್ತೆ ಸರ್ ಪ್ರೈಸಿಂಗ್?
ಸರ್. ಪ್ರೈಸಸ್ ಇದು ಟ್ವೆಂಟಿ ಏಯ್ಟ್ ಲ್ಯಾಕ್ಸ್ ಕೋಟಿಂಗ್ ಇದೆ, ಬಟ್ ಒಳ್ಳೆ ಪ್ರೈಸ್ಗೆ ಮಾಡಿಸ್ಕೊಡೋಣ ಸರ್.
ಒಳ್ಳೆ ಪ್ರೈಸ್ಗೆ ಮಾಡ್ಕೊಡ್ತೀರಾ?
ಒಳ್ಳೆ ಪ್ರೈಸ್ ನಿಮಗೆ ಒಳ್ಳೆ ಪ್ರೈಸ್ ಹೆಂಗೆ ಅಂದರೆ ಈ ಪ್ರಾಡೋಗೆ ಪ್ಲಸ್ ಅದು ಎಲ್ ಸಿ ಟೂ ಹಂಡ್ರೆಡ್ಗೆ ಒಂದು ಒಳ್ಳೆ ಸರ್ಪ್ರೈಸಿಂಗ್ ಪ್ರೈಸ್ ಕೊಡ್ತೀನಿ ಸರ್.
ಹಾಂ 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 ಹಾಂ
ವಿಸಿಟ್ ಮಾಡಿದೆ ಅಂದರೆ ನಮ್ಮ ಶೋರೂಮ್ನಲ್ಲಿ ಎರಡು ಗಾಡಿಗೆ, ಎಲ್ ಸಿ ಟೂ ಹಂಡ್ರೆಡ್ಗೆ ಪ್ಲಸ್ ಇದು ಲ್ಯಾಂಡ್ ಕ್ರೂಸರ್ ಪ್ರಾಡೋಗೆ, ಇದು ಎರಡು ಗಾಡಿದೆ ಸರ್ಪ್ರೈ ಸರ್ಪ್ರೈಸಿಂಗ್ ಪ್ರೈಸ್ ಕೊಡ್ತೀನಿ ಸರ್ ನಿಮಗೆ.
ಓಕೆ, ಒಳ್ಳೆ ಡಿಸ್ಕೌಂಟ್ ಪ್ರೈಸ್ ಕೊಡ್ತೀರಾ. ಸೂಪರ್. ಹಾಂ ಹಾಂ ಓಕೆ, ಪ್ರೈಸ್ ಕೊಡ್ತೀರಾ. ಓಕೆ, ನೆಕ್ಸ್ಟು ಹಿಂದೆ ಕೂಡ ಒಂದು ಗಾಡಿ ಇದೆ ನೋಡಿ. ಸೊ ಆಲ್ಮೋಸ್ಟ್ ನಿಮ್ಮ ಹತ್ರ ಮೇಲ್ಗಡೆ ಕೂಡ ಕಲೆಕ್ಷನ್ಸ್ ಎಲ್ಲ ಬರುತ್ತಲ್ಲ?
ಆ ಫಸ್ಟ್ ಫ್ಲೋರ್ನಲ್ಲಿ ಕಲೆಕ್ಷನ್ಸ್ ಇದೆ ಸರ್ ನಮ್ಮ ಹತ್ರ.
ಹಾಂ ಹಾಂ ಓಕೆ,
ಇದು ನೋಡ್ಬೋದು, ಇದು Q three two thousand thirteen model, ಕಡಿಮೆ ಓಡಿದೆ, ಫಿಫ್ಟಿ ಸಿಕ್ಸ್ ತೌಸಂಡ್ ಕಿಲೋಮೀಟರ್ ಓಡಿದೆ ಅಷ್ಟೇ ಓಡಿದೆ.
ಹಾಂ ಹಾಂ ಅಷ್ಟೇ ಓಡಿರೋದು.
ಬಟ್ ಇದು ನೋಡ್ಬೋದು, ಹೊಸ ಟೈರ್ಸ್ ಇದೆ, ಅಪ್ಗ್ರೇಡೆಡ್ ರಿಮ್ಸ್ ಇದೆ, ಮ್ಯಾಗ್ ವೀಲ್ಸ್ ಇದೆ ನೋಡ್ಬೋದು.
ಹಾಂ ಹಾಂ ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ಫಿಫ್ಟಿ ಸಿಕ್ಸ್ ತೌಸಂಡ್ ಓಡಿದೆ ಸರ್ ಅಷ್ಟೇ, ಸೆಕೆಂಡ್ ಓನರು
ಹಾಂ ಹಾಂ ಇದು ಎಷ್ಟು ಬರುತ್ತೆ ಸರ್ ಪ್ರೈಸು?
ಸರ್. ಪ್ರೈಸ್ ಇದು ಒಂದು ಲೆವೆನ್ ಲ್ಯಾಕ್ಸು ನೆಗೋಷಿಯಬಲ್ ಆಗುತ್ತೆ.
ಲೆವೆನ್ ಲ್ಯಾಕ್ಸ್ ನೆಗೋಷಿಯಬಲ್ ಆಗುತ್ತೆ.
ಹಾಂ,
ಇಂಟೀರಿಯರ್ ಕೂಡ ನೀಟಾಗಿದೆ, ನೋಡ್ತಿರ್ಬೋದು.
ಎಲ್ಲ ಪ್ರೈಸಸ್ಗೆ ಡಿಸ್ಕೌಂಟ್ ಆಗುತ್ತೆ ಸರ್, ಎಲ್ಲ ಕಾರ್ಸ್ಗೆ ಡಿಸ್ಕೌಂಟ್ ಆಗುತ್ತೆ.
ಡಿಸ್ಕೌಂಟ್ ಬರುತ್ತೆ.
ಇದು ಫಿಕ್ಸ್ ಪ್ರೈಸಸ್ ಹೇಳ್ತಾ ಇಲ್ಲ ನಾನು ನಿಮಗೆ ಈ ವಿಡಿಯೋನಲ್ಲಿ, ನೆಗೋಷಿಯಬಲ್ ಇದೆ
ಓಕೆ, ಇದು ಹಾಂ ಹಾಂ ನೆಗೋಷಿಯಬಲ್ ಇರುತ್ತೆ. ಓಕೆ, ನೆಕ್ಸ್ಟು ಇನ್ನೊಂದು ಗಾಡಿ ಇದೆ ನೋಡಿ.
ಪ್ರೈಸಸ್ ಎಲ್ಲ. ಈ ವಿಡಿಯೋ ನಿಮ್ಮ ಚಾನೆಲ್ನಲ್ಲಿ ನೀವು ಸೆಕೆಂಡ್ ಟೈಮ್ ಬಂದಿದ್ದೀರಾ, ಅದಕ್ಕೋಸ್ಕರ ಪ್ರೈಸಸ್ ಎಲ್ಲ ಈ ವಿಡಿಯೋನಲ್ಲಿ ಸರ್ಪ್ರೈಸ್ ಇರುತ್ತೆ ಸರ್.
ಹ್ಞೂ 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 Super sir. Okay,
ಅದಕ್ಕೆ ನಿಮಗೆ ಫೈನಲ್ ಪ್ರೈಸ್ ಹೇಳ್ತಾ ಇಲ್ಲ ಈ ವಿಡಿಯೋಸ್ನಲ್ಲಿ ಇದೆಲ್ಲ, ಒಂದು ಸರ್ಪ್ರೈಸ್ ಕೂಡ ನಾನು ನಿಮಗೆ ಒಳ್ಳೆ ಪ್ರೈಸ್ಗೆ ಮಾಡಿಸ್ಕೊಡೋಣ.
ಹಾಂ ಹಾಂ ಓಕೆ,
ನೀವು ಹೇಳಿ ನಿಮ್ಮದು ಪ್ರೈಸಸ್ ಏನಿದೆ ಅಂತ, ಆ ಪ್ರೈಸಸ್ನಲ್ಲಿ ನಾನು ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಸೂಪರ್ ಸರ್. ಓಕೆ,
ಇದು ನೋಡಿ, two thousand twelve model Audi A six.
ಹ್ಞೂ ಹ್ಞೂ
ಇವಾಗ ಇದು ನೋಡಿ, ಇದು ನೋಡ್ಬೋದು ಸರ್, ಇದು ತ್ರೀ ಲೀಟರ್ ಇಂಜಿನ್ ನೋಡಿರೋದು.
ಹಾಂ ಹಾಂ
ಇವಾಗ ಇದು ಇರೋದು two litre engine, two thousand twelve model, second owner, seventy five thousand kilometre ಓಡಿದೆ.
okay, ಹ್ಞೂ ಹ್ಞೂ
ಇದು ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು, ವೆಲ್ ಮೈಂಟೈನ್ ಇದೆ ಗಾಡಿ.
ಹಾಂ ಹಾಂ
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅವರು, ಡಿಸ್ಪ್ಲೇ ಕ್ಯಾಮ್ರಾದೆಲ್ಲ ಹಾಕಿದ್ದಾರೆ, ನೋಡ್ಬೋದು.
ಹ್ಞೂ ಹ್ಞೂ ಡ್ಯಾಶ್ ಕ್ಯಾಮ್ ಎಲ್ಲನೂ ಬರುತ್ತೆ.
ಹಾಂ ಸರ್, ಇದು ಇಲ್ಲಿ ನೋಡ್ಬೋದು, ಬ್ಯಾಕ್ ಸೆಕ್ಷನ್ ನೋಡ್ಬೋದು.
ಓಕೆ, ಇಂಟೀರಿಯರ್ ಕೂಡ ನೀಟಾಗಿದೆ, ನೀಟಾಗಿ ಆಲ್ಮೋಸ್ಟ್ ಮಿಂಟ್ ಕಂಡೀಷನಲ್ಲಿ ಕೂಡ ಇದೆ. ಸೊ ಏ ಹಾಂ ಹಾಂ ಇದು ಎಷ್ಟು ಬರ್ಬೋದು sir?
ವೆಲ್ ಮೈಂಟೈನ್ ಇದೆ ಸರ್, ಚೆನ್ನಾಗಿದೆ ಕಂಡೀಷನ್ ವೆಹಿಕಲ್ಲು. ನಿಮಗೆ ಒಂದು eleven lakh fifty thousand negotiable price sir, ಇದು negotiable.
Eleven lakhs fifty thousand negotiable ಇರುತ್ತೆ.
ಹಾಂ, ಇವಾಗ B M W X one ನೋಡ್ಬೋದು.
ಓಕೆ,
ಇದು
ನಿಮ್ಮ ಹತ್ರ ಆಡಿ ಕಲೆಕ್ಷನ್ ಜಾಸ್ತಿ ಇದೆಯಾ, ಬಿ ಎಮ್ ಡಬ್ಲ್ಯೂ ಜಾಸ್ತಿ ಇದೆಯಾ ಸರ್?
ಎಲ್ಲ ಇದೆ ಸರ್, ಆಡಿ ಇದೆ, ಬಿ ಎಮ್ ಡಬ್ಲ್ಯೂ ಇದೆ, ಮರ್ಗ್ ಇದೆ, ಎಲ್ಲ ಗಾಡಿ ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್ ಪ್ರೀಮಿಯಂ ಕಾರ್ಸ್ನಲ್ಲಿ.
ಹ್ಞೂ ಹ್ಞೂ ಕಲೆಕ್ಷನ್ಸ್ ಇದೆ. ಓಕೆ ಓಕೆ
ಇವಾಗ ಇದು ನೋಡ್ಬೋದು, B M W X one two thousand twelve model, P Y registration, but ಇದು ಕರ್ನಾಟಕಕ್ಕೆ ಟ್ಯಾಕ್ಸ್ ಪೇಡ್ ಆಗಿದೆ.
ಹಾಂ ಹಾಂ Okay
Two thousand twelve eighty four thousand kilometre ಓಡಿದೆ, ಇದು ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಇದು ಟ್ಯಾಕ್ಸ್ ಕಟ್ಟೋದು ಇರಲ್ಲ, ಟ್ಯಾಕ್ಸ್ ಆಲ್ರೆಡಿ ಪೇ ಇದೆ, ಬೇರೆ ರೀ ನಂಬರ್ಗೆ ಪೇ ಮಾಡಬೇಕು, ಅಪ್ಲೈ ಮಾಡಬೇಕು ಸರ್.
ಪೇ ಇದು ಮಾಡಬೇಕು. ಸೊ ನೀವೇ ಮಾಡಿಸ್ಕೊಡ್ತೀರಾ ಕೆ ಎಗೆ ಅಥವಾ ಹೆಂಗೆ ಸರ್?
ಕೇಗೆ ಮಾಡಿಸ್ಕೊಡ್ತೀನಿ.
ಹಾಂ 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 ಅದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತಲ್ಲ ಕೆ ಎಗೆ ಮಾಡ್ಸೋಕ್ಕೆ?
ಇದು ಒಂದು ಪ್ರೈಸ್ ಚೆನ್ನಾಗಿದೆ, ಚೆನ್ನಾಗಿ ಪ್ರೈಸ್ನಲ್ಲಿ ಮಾಡಿಸ್ಕೊಡ್ತೀನಿ. ಕೆ ಚಾರ್ಜಸ್ಗೆ ಎಕ್ಸ್ಟ್ರಾ ಚಾರ್ಜಸ್ ಅಲ್ಲ, ಆಲ್ರೆಡಿ ಪೇಡ್ ಇದೆ, ಆಲ್ರೆಡಿ ಪೇಡ್ ಇದೆ.
ಆಲ್ರೆಡಿ ಪೇಡ್ ಇದೆ,
ಬರೀ ರೀ ನಂಬರ್ಗೆ ಒಂದು thirty forty thousand rupees ಕೊಡಬೇಕು, ಪೇ ಮಾಡಬೇಕು ಸರ್.
pay ಮಾಡಬೇಕಾಗುತ್ತೆ. ಎಷ್ಟು ಸರ್ ಪ್ರೈಸ್ ಇದು?
ಇದು eight lakh fifty thousand sir, eight lakh fifty thousand.
Eight lakh fifty thousand ಬರುತ್ತೆ.
ಬನ್ನಿ ಸರ್.
Okay, super. Okay, so ಇವಾಗ ಮೇಲ್ಗಡೆ ಕೂಡ ನಾವು ಫ್ಲೋರಿಗೆ ಬಂದಿದ್ದೀವಿ, ನೋಡ್ಬೋದು. ಇಲ್ಲಂತೂ ತುಂಬಾನೇ ಕಲೆಕ್ಷನ್ಸ್ ಇದೆ. ಆಲ್ಮೋಸ್ಟ್ ಎಷ್ಟು ಕಾರ್ ಇರ್ಬೋದು ಸರ್ ಇಲ್ಲಿ?
ಸರ್ ಮೇಲೆ ಫಸ್ಟ್ ಫ್ಲೋರ್ನಲ್ಲಿ almost sixteen to seventeen cars available ಇದೆ ಸರ್.
ಓಕೆ ಸರ್, ಹೇಳಿ ಸರ್.
ಸರ್ ಇವಾಗ ಈ ಗಾಡಿನಿಂದ ಸ್ಟಾರ್ಟ್ ಮಾಡೋಣ ಸರ್. ಇದು two thousand ten model Mercedes Benz S three twenty K registration ಇದು.
ಹ್ಞೂ ಹ್ಞೂ ಹಾಂ ಹಾಂ Okay.
Very well maintain sir, ಇದೆಲ್ಲ ಒಳಗಡೆ ನೋಡ್ಬೋದು.
ಹ್ಞೂ ಹ್ಞೂ
ವೆಲ್ ಮೈಂಟೈನ್ ವೆಲ್ ಮೈಂಟೈನ್ ಇದೆ ಸರ್, ಇದೆಲ್ಲ ಒಳಗಡೆ ನೋಡ್ಬೋದು. ವಿತ್ ಸನ್ರೂಫ್ ಇದೆ, top end model sir,
ಓಕೆ. ಹಾಂ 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 Top end model. ಯಾವ ಇಯರ್ ಅಂದಿದ್ದು ಸರ್ ಇದು?
two thousand ten model sir, single owner.
Ten model, single owner.
Two thousand ಟೆನ್ನಿಂದ ಇವಾಗ ತನಕ ಸಿಂಗಲ್ ಓನರ್, ಪ್ಲಸ್ ಕಡಿಮೆ ಓಡಿರೋದು ವೆಹಿಕಲ್ ಸರ್, ಬೇರೆ ಸಿಕ್ಸ್ಟಿ ಟೂ ತೌಸಂಡ್ ಕಿಲೋಮೀಟರ್ ಓಡಿದೆ.
ಹಾಂ ಹಾಂ Okay.
Single owner sixty two thousand kilometre ಓಡಿದೆ. ಇದು ಪ್ರೈಸಿನ ಸರ್ಪ್ರೈಸ್ ಸಿಕ್ಕೋಣ ಸರ್, ಸರ್ಪ್ರೈಸ್ ಪ್ರೈಸ್ ಇರೋಣ ಹೇಳೋಣ.
ಹಾಂ ಹಾಂ ಸರ್ಪ್ರೈಸು ಕಾಲ್ ಮಾಡಿದ್ರೆ ಹೇಳ್ತೀರಾ?
ಈ ಗಾಡಿಗೆ surprise price ಕಾಲ್ ಮಾಡಿದೆ ಅಂದರೆ ಹೇಳ್ತೀನಿ, ಬಟ್ ಕಡಿಮೆ ಪ್ರೈಸು, ಕಡಿಮೆ ಪ್ರೈಸು.
Okay, seven four seven zero number. Okay, ಕಡಿಮೆ ಪ್ರೈಸ್ ಇರುತ್ತೆ. ಓಕೆ, ಸೂಪರ್.
ಈಗ ಬೇರೆ ಗಾಡಿ ನೋಡೋಣ ಸರ್.
ಸೊ ನೆಕ್ಸ್ಟು ಇನ್ನೊಂದು ನೋಡ್ಬೋದು, ಇನ್ನೊಂದು ಮರ್ಸಿಡೀಸ್. ಯಾವ್ದು ಸರ್ ಇದು?
ಸರ್ ಇವಾಗ ನೋಡಿರೋದು ಎಸ್ ಕ್ಲಾಸ್, ಇದು C class two thousand twelve model Mercedes Benz C class two hundred petrol.
ಹಾಂ ಹಾಂ okay. ಹಾಂ ಹಾಂ Okay.
ಈ ಪೆಟ್ರೋಲ್ನಲ್ಲಿ ಇರೋದು. ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು ಸರ್.
ಹ್ಞೂ ಹ್ಞೂ ಪೆಟ್ರೋಲಲ್ಲಿ ಆರಾಮಾಗಿ ನಾವು ಟ್ಯೂನಿಂಗ್ ಎಲ್ಲ ಕೂಡ ನಾವು ಮಾಡ್ಕೊಬೋದು ಈಸಿಯಾಗಿ. ಸೊ ಇದು ಕೂಡ ನಾವು ನೋಡ್ಬೋದು, ಇಂಟೀರಿಯರ್ ಎಲ್ಲ ತುಂಬಾ ನೀಟಾಗಿದೆ. ಎಷ್ಟನೇ ಓನರ್ ಸರ್ ಗಾಡಿ ಇದು?
ಸರ್ ಸಿಂಗಲ್ ಓನರ್ ಸರ್, ಒಂದೇ ಓನರು.
ಇದು ಸಿಂಗಲ್ ಓನರು. ಓಕೆ.
ಅದು ಎಸ್ ಕ್ಲಾಸ್ ನೋಡಿರೋದು ಒಂದೇ ಓನರು, ಇದು ಸಿ ಕ್ಲಾಸ್ನ ಒಂದೇ owner, with fancy number seven eight six, with fancy number seven eight six, C two hundred petrol
ಹಾಂ ಹಾಂ okay, seven eight six. Okay. ಹಾಂ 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 ಎಷ್ಟಾಗುತ್ತೆ ಸರ್ ಇದು?
sir. ಈ price eight lakh fifty thousand negotiable, eight lakh fifty thousand negotiable, single owner car
Eight lakh fifty thousand negotiable. So next ನೋಡ್ಬೋದು, ಇನ್ನೊಂದು ಗಾಡಿ ಇದೆ, ಇದು ಡೀಟೇಲ್ಸ್ ಹೇಳಿ sir.
sir. B M W five series sir, five twenty D two thousand eleven model, ninety five thousand kilometre ಓಡಿದೆ, ನೈಂಟಿ ಫೈವ್ ತೌಸಂಡ್ ಕಿಲೋಮೀಟರ್ ಓಡಿದೆ, second owner, ten lakh fifty thousand price sir, negotiable, ten lakh fifty thousand price negotiable
ಹಾಂ ಹಾಂ ನೈಂಟಿ ಫೈವ್ ಓಡಿದೆ. ಹಾಂ ಹಾಂ okay, ten lakh fifty thousand. Okay, interior ಕೂಡ ನೋಡ್ಬೋದು, ತುಂಬಾ ಲಕ್ಸುರಿಯಸ್ ಆಗಿದೆ, ಸ್ಪೇಷಿಯಸ್ ಆಗಿದೆ ಕೂಡ. Okay, super.
ಓಕೆ, ಸೊ ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ಇದು ಡೀಟೇಲ್ಸ್ ಹೇಳಿ sir.
Sir B M W X one two thousand twelve model. ಕೆಳಗಡೆ ನೋಡಿರೋದು ಅದು ಸಿಲ್ವರ್ ಕಲರ್ದು.
ಹಾಂ ಹಾಂ
ಆ್ಯಕ್ಚುಲಿ ನಮ್ಮ ಹತ್ರ ತ್ರೀ ಇದೆ sir B M W X ಒನ್ನಲ್ಲಿ, ಒಂದು ಬ್ಲ್ಯಾಕ್, ಸಿಲ್ವರು, ವೈಟ್.
ಓಕೆ.
ಇದು Delhi registration, two thousand twelve, second owner, six lakh fifty thousand sir, negotiable price.
ಹ್ಞೂ ಹ್ಞೂ Six lakh fifty thousand ಇದೇನೇ starting price ಅಂದಿದ್ದಲ್ಲ ನೀವು?
Six lakh fifty thousand price negotiable. ಇದೇ ಸ್ಟಾರ್ಟಿಂಗ್ ಪ್ರೈಸ್ ಸರ್, ಇದು ಸ್ಟಾರ್ಟಿಂಗ್ ಪ್ರೈಸು.
ಓಕೆ, ಸೊ ನೋಡ್ಬೋದು.
ಇನ್ನೂ ಒಂದಿದೆ ನಮ್ಮ ಹತ್ರ ಸೇಮ್, ಇವಾಗ ಆಚೆ ಹೋಗಿದೆ ಟ್ರೈಲ್ಗೆ ಇವಾಗ.
ಹಾಂ ಹಾಂ
ಅದು ಒಂದು ಲಾಂಗ್ ಟೆಸ್ಟ್ ಡ್ರೈವ್ಗೆ ತೊಗೊಂಡು ಹೋಗಿದ್ದಾರೆ ಸರ್. ಅದು black colour B M W X one.
okay. ಹಾಂ ಹಾಂ
ಅದು ಬ್ಲ್ಯಾಕ್ ಕಲರು, ಇದು white colour sir.
white colour. So ಅದು ಬ್ಲ್ಯಾಕ್ ಕಲರ್ ಎಷ್ಟು price ಬರ್ಬೋದು?
Black ಕಲರ್ ಅದು ವಿತ್ ಸನ್ರೂಫ್. ಇದು ವೈಟ್ ನೋಡಿದಾರಲ್ಲ, ಇದು ವಿತೌಟ್ ಸನ್ರೂಫ್.
ಹಾಂ ಹಾಂ
ಅದು seven lakh fifty thousand negotiable, ಇದು six lakh fifty thousand negotiable sir.
okay, ನೆಗೋಷಿಯಬಲ್ ಇರುತ್ತೆ. okay.
ಇವಾಗ B M W X six ನೋಡ್ಬೋದು, two thousand nine model, ಸಿಂಗಲ್ ಓನರ್ ಗಾಡಿ.
ಹಾಂ ಹಾಂ
ಇದೆಲ್ಲ ನೋಡ್ಬೋದು ಸರ್.
ಸೊ ಗಾಡಿನೇ ನೋಡ್ಬೋದು, ಹೆವಿ ಲುಕ್ಕಾಗಿ.
ಇದೆಲ್ಲ ವೈಟ್ ರ್ಯಾಪ್ ಮಾಡಿದ್ದಾರೆ. ಒರಿಜಿನಲ್ ಕಲರ್ ಸಿಲ್ವರ್ ಇದು, ವೈಟ್ ರ್ಯಾಪ್ ಮಾಡಿದ್ದಾರೆ ಇದಕ್ಕೆ.
ಓಕೆ. ಹಾಂ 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 ಹಾಂ
ಬೇಕಂದ್ರೆ ಅದು ವೈಟ್ ರ್ಯಾಪ್ನಲ್ಲಿ ಇದು ಓಡಿಸ್ಬೋದು, ಇಲ್ಲಾಂದ್ರೆ ರ್ಯಾಪ್ ಎತ್ತಿದೆ ಅಂದ್ರೆ ಸಿಲ್ವರ್ ಕಲರ್ ಇರುತ್ತೆ.
ಹಾಂ ಹಾಂ ಓಕೆ, ಸೊ ಇಂಟೀರಿಯರ್ ಕೂಡ ನೋಡ್ಬೋದು.
ಇಂಟೀರಿಯರ್ಸ್ ಎಲ್ಲ ನೋಡಿ ಅಪ್ಗ್ರೇಡ್ ಇದೆ
ಹಾಂ ಹಾಂ ಓಕೆ, ಸೊ ಇದು ಎಷ್ಟಾಗ್ಬೋದು ಸರ್ ಪ್ರೈಸು?
ಸರ್. ಇದರಲ್ಲಿ ಹೆಡ್ಲೈಟ್ಸ್ ಎಲ್ಲ ಅಪ್ಗ್ರೇಡ್ ಮಾಡಿದ್ದಾರೆ ಸರ್. ಇದೆಲ್ಲ ನೋಡ್ಬೋದು, ಇದೆಲ್ಲ ಹೆಡ್ಲೈಟ್ಸ್ ಎಲ್ಲ ಅಪ್ಗ್ರೇಡ್ ಮಾಡಿದ್ದಾರೆ.
ಹಾಂ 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 ಓಕೆ.
ಪ್ಲಸ್ ರಿಮ್ಸ್ ಎಲ್ಲ ನೋಡ್ಬೋದು, ಅಪ್ಗ್ರೇಡ್ ರಿಮ್ಸ್ ಮಾಡಿದ ಹಾಕಿದ್ದಾರೆ
ಹಾಂ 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 ಓಕೆ, ಸೊ ಇದು ಪ್ರೈಸ್ ಎಷ್ಟಾಗ್ಬೋದು ಸರ್?
ಸರ್. ಈ ಪ್ರೈಸ್ ನಿಮಗೆ ಟ್ವೆಲ್ ಲ್ಯಾಕ್ಸ್ ನೆಗೋಷಿಯಬಲ್ ಆಗುತ್ತೆ sir, twelve lakhs negotiable ಆಗುತ್ತೆ
Twelve lakhs negotiable ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡ್ಬೋದು, ಇನ್ನೊಂದು ರೇಂಜ್ ರೋವರ್ ಕೂಡ ಇದೆ ಸರ್. ರೇಂಜ್ ರೋವರ್ಸ್ ಕಲೆಕ್ಷನ್ಸ್ ಎಷ್ಟಿದೆ ಸರ್ ನಿಮ್ಮ ಹತ್ರ?
ಸರ್. ಲ್ಯಾಂಡ್ ರೋವರ್, ರೇಂಜ್ ರೋವರ್ನಲ್ಲಿ ನಮ್ಮ ಹತ್ರ ಟೋಟಲ್ ನಾಲ್ಕು ಗಾಡಿ ಇದೆ ಸರ್. ಒಂದು ಇವೋಗ್ ಇದೆ, ಒಂದು ಡಿಸ್ಕವರಿ ಹೆಚ್ ಎಸ್ ಸಿ ಇದೆ ಲ್ಯಾಂಡ್ ರೋವರ್ನಲ್ಲಿ, ಇನ್ನೊಂದು ಲ್ಯಾಂಡ್ ರೋವರ್ನಲ್ಲಿ ಡಿಸ್ಕವರಿ ಫೋರ್ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ಇವಾಗ ಲ್ಯಾಂಡ್ ರೋವರ್ನಲ್ಲಿ ಇದು ಒಂದಿದೆ, ಫ್ರೀ ಲ್ಯಾಂಡರ್ ಇದೆ.
ಓಕೆ.
ಇವಾಗ ಈ ಗಾಡಿನಿಂದ ಸ್ಟಾರ್ಟ್ ಮಾಡೋಣ ಸರ್. ಇದು ನೋಡಿ, ರೇಂಜ್ ರೋವರ್ ಡಿಮ್ಯಾಂಡೆಡ್ ಗಾಡಿ ಇದು, Range Rover Evoque, two thousand thirteen model, K registration with fancy number seven eight six.
ಹಾಂ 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 okay, zero seven eight six. Okay.
Fancy ನಂಬರ್ನಲ್ಲಿ ನಮ್ಮ ಹತ್ರ ಸೆವೆನ್ ಏಯ್ಟ್ ಸಿಕ್ಸ್ನಲ್ಲಿ ಎರಡು ಗಾಡಿ ಇದೆ ಸರ್. ಸಿ ಕ್ಲಾಸ್ ಒನ್ ನೋಡಿದ್ರಲ್ಲ, ಇದು ಒಂದು.
ಹಾಂ ಹಾಂ ಓಕೆ. ಹಾಂ ಹಾಂ
ಇವಾಗ ಇದು Range Rover Evoque two thousand thirteen model upgraded ಮಾಡಿದ್ದಾರೆ.
ಹಾಂ ಹಾಂ
ಇದು ಹೆಡ್ಲೈಟ್ಸ್ ನೋಡ್ಬೋದು, ಇದು ಎಲ್ಲ ಬಂಪರ್ಸ್ ಎಲ್ಲ ಅಪ್ಗ್ರೇಡ್ ಮಾಡಿದ್ದಾರೆ ಸರ್.
ಓಕೆ, ಎಲ್ಲ ನ್ಯೂ shape new design ಥರ ಮಾಡಿದ್ದಾರೆ.
ಎಲ್ಲ two ತೌಸಂಡ್ ಸೆವೆಂಟೀನ್ಗೆ ಅಪ್ಗ್ರೇಡ್ ಮಾಡಿದ್ದಾರೆ. ಇವಾಗ ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು ಸರ್, ವೆಲ್ ಮೈಂಟೈನ್ ಇಂಟೀರಿಯರ್ಸ್ ನೋಡಿ, ವೆಲ್ ಮೈಂಟೈನ್, ಮೂನ್ ರೂಫ್ ಬರುತ್ತೆ
ಓಕೆ. ಹಾಂ ಹಾಂ ಓಕೆ, ಸೊ ಸೂಪರ್ ಆಗಿದೆ. ಅದು ಕೂಡ ಆಟೋಮೆಟಿಕ್ ಓಪನ್ ಆಗುತ್ತೆ. ಸೊ ಇದ್ರ ಪ್ರೈಸ್ ಎಷ್ಟು ಕೋಟ್ ಮಾಡ್ತಾ ಇದ್ದೀರಾ ಸರ್?
ಸರ್. ಇದು ಪ್ರೈಸು ಒಂದು ಕೆಲಸ ಮಾಡೋಣ ಸರ್, ಈ ಪ್ರೈಸ್ ನಿಮಗೆ ಒಳ್ಳೆ ನೆಗೋಷಿಯಬಲ್ ಪ್ರೈಸ್ನಲ್ಲಿ ಮಾಡಿಸ್ಕೊಡ್ತೀನಿ.
ಹಾಂ ಹಾಂ
ಬಟ್ ಇದು ಸರ್ಪ್ರೈಸ್ ಇಕ್ಕನ, ಸರ್ಪ್ರೈಸ್ ಪಿಕ್ಕನ.
ಓಕೆ, ಸರ್ಪ್ರೈಸ್ ಪ್ರೈಸು.
ಇದು ಇದು ನೋಡ್ಬೋದು, ಇದು ನೋಡ್ಬೋದು ನೀವು.
ಓಕೆ. ಹಾಂ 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 ಅಲಾಯ್ಸ್ ಎಲ್ಲ look actually.
upgraded alloy wheels ಇದೆ, ಚೆನ್ನಾಗಿದೆ ಸರ್, ಎಲ್ಲ ವೆಲ್ maintain ಇದೆ.
Okay okay super sir.
ಇದು Surprise ಇಕ್ಕನ ಸರ್. ಆ ಪ್ರೈಸ್ ಎರಡು ಗಾಡಿ ಸರ್ಪ್ರೈಸ್ ಇಕ್ಕನ, ಒಂದು ರೇಂಜ್ ರೋವರ್ ಇವೋಗ್, ಇನ್ನೊಂದು ಯಾವ್ದು ಹೇಳಿದ್ರು ಸರ್ ನಿಮಗೆ S class three twenty.
ಹಾಂ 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 S class. Okay.
ಇವಾಗ ಈ ಗಾಡಿ ನೋಡ್ಬೋದು sir, Land Rover two thousand thirteen model, Land Rover, second owner, well maintain sir, ಚೆನ್ನಾಗಿದೆ ಗಾಡಿ.
ಹಾಂ ಹಾಂ okay. ಹಾಂ ಹಾಂ
ಒಂದು ಒಳ್ಳೆ ಪ್ರೈಸ್ಗೆ ಮಾಡಿಸ್ಕೊಡ್ತೀನಿ ಸರ್ ನಿಮಗೆ, ಟೆನ್ ಲ್ಯಾಕ್ಸು, ಟೆನ್ ಲ್ಯಾಕ್ಸ್ಗೆ ಟೆನ್ ಲ್ಯಾಕ್ಸ್ಗೆ ಮಾಡಿ ಟೆನ್ ಲ್ಯಾಕ್ಸಲ್ಲಿನೂ ನೆಗೋಷಿಯಬಲ್.
ಹಾಂ ಹಾಂ ಟೆನ್ ಲ್ಯಾಕ್ಸಲ್ಲಿ. ಓ ಸೂಪರ್. ಹಾಂ ಹಾಂ
ಇವತ್ತು ಏನಿದೆ ಅಂದರೆ ಎಲ್ಲ ಪ್ರೈಸ್ ನೆಗೋಷಿಯಬಲ್.
ನೆಗೋಷಿಯಬಲ್ ಇರುತ್ತೆ. ಹಾಂ ಹಾಂ ಓಕೆ
ನಾನು ಎಷ್ಟು ಕಡಿಮೆ ಪ್ರೈಸ್ ಹೇಳಿದೆ ಅನ್ನೋದು ಅದ್ಮೇಲೆನೂ ನೆಗೋಷಿಯಬಲ್ ಇದೆ.
ಓಕೆ Okay, super sir.
Two thousand thirteen model, second owner, not ten lakhs negotiable.
Okay.
Sir, B M W seven ಸೀರೀಸ್ನಲ್ಲಿ ನಮ್ಮ ಹತ್ರ ಎರಡು ವೆಹಿಕಲ್ ಇದೆ. ಒಂದು ಟೂ ತೌಸಂಡ್ ತರ್ಟೀನ್ ಕೆಳಗಡೆ ನೋಡಿದ್ರಲ್ಲ ಆಚೆ ಪಾರ್ಕಿಂಗ್ನಲ್ಲಿ, ಇನ್ನೂ ಒಂದಿದೆ two thousand ten B M W seven series.
ಹಾಂ ಹಾಂ okay.
ಇದೆಲ್ಲ ನೋಡ್ಬೋದು ಸರ್, ನೋಡಿ ಬನ್ನಿ.
ಹ್ಞೂ ಹ್ಞೂ
ಟೆನ್ ಮಾಡಲ್ ಇದು. ಇದು ಒಳ್ಳೆ ಮೈಂಟೈನ್ ಇದೆ ಸರ್, ವೆಲ್ ಮೈಂಟೈನ್ ಇದೆ ಗಾಡಿ.
ಹಾಂ ಹಾಂ ಸೊ ಇಂಟೀರಿಯರ್ ಎಲ್ಲ ನೀಟಾಗಿದೆ ಆಲ್ಮೋಸ್ಟ್.
ಇಂಟೀರಿಯರ್ ಎಲ್ಲ ನೀಟಾಗಿದೆ. Two thousand ten model, ninety five thousand kilometre ಓಡಿದೆ, ಸೆಕೆಂಡ್ ಓನರ್.
okay. ಹಾಂ ಹಾಂ ಹಾಂ
ಒಳ್ಳೆ ಪ್ರೈಸ್ಗೆ ಸಿಗುತ್ತೆ ಸರ್ ಈ ಗಾಡಿ.
ಇದು ಎಷ್ಟು ಕೋಟ್ ಮಾಡೋದು ಸರ್ ನೀವು?
ಸರ್, ಈ ಗಾಡಿ ನಿಮಗೆ nine lakh fifty thousand final ಪ್ರೈಸ್ಗೆ ಮಾಡಿಸ್ಕೊಡ್ತೀನಿ.
Nine lakh fifty thousand final price, ಇನ್ನೂ ನೆಗೋಷಿಯಬಲ್.
fifty thousand ಇನ್ನೂ ನೆಗೋಷಿಯಬಲ್ ಮಾಡೋಣ. ಫೈನಲ್ ಪ್ರೈಸ್ ಹೇಳೋದು ಬೇಡ ಇವತ್ತು, ಇದು ನೆಗೋಷಿಯಬಲ್ ಮಾಡೋಣ.
ಓಕೆ,
ನೈನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆನೋ ನೆಗೋಷಿಯಬಲ್.
ನೆಗೋಷಿಯಬಲ್ ಮಾಡ್ತೀರಾ? ಓಕೆ.
ಸರ್, ಇವಾಗ two thousand eleven model Jaguar ಇದೆ, X F three litre engine.
ಹಾಂ ಹಾಂ
ನೋಡಿ ಸರ್, ಬನ್ನಿ, ಇಂಟೀರಿಯರ್ ಎಲ್ಲ ನೋಡಿ. ಇದು ವೆಲ್ ಮೈಂಟೈನ್ ಗಾಡಿ. ಇದು ಒಳ್ಳೆ ಪ್ರೈಸ್ನಲ್ಲಿ ಮಾಡಿಸ್ಕೊಡ್ತೀನಿ ಸರ್ ನಿಮಗೆ.
ಹ್ಞೂ ಹ್ಞೂ ಓಕೆ. ಎಷ್ಟನೇ owner sir ಇದು?
Two thousand eleven model, second owner.
Second owner ಬರುತ್ತೆ.
ಹಾಂ sir, ten lakh fifty thousand negotiable sir.
ಇದು ಎಷ್ಟು ಪ್ರೈಸ್ ಕೋಟ್ ಮಾಡ್ತೀರಾ? Ten lakh fifty thousand negotiable.
Ten lakh fifty thousand Jaguar X ಎಫ್ಗೆ ನೆಗೋಷಿಯಬಲ್ ಪ್ರೈಸು.
ಹಾಂ ಹಾಂ ಓಕೆ ಓಕೆ.
Sir, ಇನ್ನೂ ಒಂದು ಬಿ ಎಮ್ ಡಬ್ಲ್ಯೂ ಇದೆ sir, two thousand thirteen model. ಅದು ನೋಡಿರೋದು ಲೆವೆನ್, ಸೇಮ್ ಕಲರ್, ಎರಡು same colour.
ಹಾಂ ಹಾಂ ಓಕೆ.
Two thousand thirteen, second owner, eleven lakh fifty thousand negotiable negotiable.
ಹಾಂ ಹಾಂ eleven lakh fifty thousand negotiable ಬರುತ್ತೆ.
Ninety thousand kilometre ಓಡಿದೆ, ವೆಲ್ ಮೈಂಟೈನ್ ಸರ್ ಗಾಡಿ.
ಹಾಂ ಹಾಂ ಓಕೆ.
ಒಳಗಡೆ ಸೀಟ್ಸ್ ಎಲ್ಲ ನೋಡ್ಬೋದು.
ಹ್ಞೂ ಹ್ಞೂ ಸೊ ಇದು ಕೂಡ ನೀಟಾಗಿದೆ ಆಲ್ಮೋಸ್ಟು, ಎಲ್ಲ ಕೂಡ ಚೆನ್ನಾಗಿದೆ. ಇದು ಎಷ್ಟು ಹೇಳಿದ್ದು sir price?
Eleven lakh fifty thousand negotiable sir, eleven lakh fifty thousand negotiable sir.
negotiable ಆಗುತ್ತೆ. okay.
ಇದು Audi A six, two thousand thirteen model, two litre engine, eleven lakh fifty thousand sir.
ಹಾಂ ಹಾಂ Eleven lakh fifty thousand ಕೊಡ್ತೀರಾ?
Eleven lakh fifty thousand negotiable ಆಗುತ್ತೆ ಮೇಡಮ್.
ಓಕೆ. ಮರ್ಸಿಡೀಸ್ ಒಂದಿದೆ ನೋಡ್ತಿರ್ಬೋದು, ಇದು ಡೀಟೇಲ್ಸ್ ಹೇಳಿ ಸರ್.
ಸರ್, ಎಮ್ ಎಲ್ Three ಫಿಫ್ಟಿನಲ್ಲಿ ನಮ್ಮ ಹತ್ರ ಎರಡು ಗಾಡಿ ಇದೆ. ಒಂದು ಬ್ಲ್ಯಾಕ್ ಎಡಗಡೆ ನೋಡಿರೋದು ಗ್ರೌಂಡ್ ಫ್ಲೋರ್ನಲ್ಲಿ, ಇನ್ನೂ ಒಂದು ಇದೆ, ಇದು ಫಸ್ಟ್ ಫ್ಲೋರ್ನಲ್ಲಿ M L three fifty white colour, two thousand eleven model, second owner, ten lakhs sir negotiable price, ten lakhs negotiable price.
ಓಕೆ. ಹ್ಞೂ ಹ್ಞೂ Okay, ten lakhs negotiable ಬರುತ್ತೆ Sir. ಇದು ಟೆಸ್ಟ್ ಡ್ರೈವ್ಸ್ ಎಲ್ಲ ಅವೈಲಬಲ್ ಇರುತ್ತಾ ಅಥವಾ ಹೆಂಗೆ ಸರ್?
ಆ ಟೆಸ್ಟ್ ಡ್ರೈವ್ ಎಲ್ಲ ಅವೈಲೇಬಲ್ ಇರುತ್ತೆ ಸರ್. ನಾರ್ಮಲಿ ಪ್ರೀಮಿಯಂ ಕಾರ್ಸ್ಗೆ ಜಾಸ್ತಿ ಯಾರು ಟೆಸ್ಟ್ ಡ್ರೈವ್ ಕೊಡಲ್ಲ, ಅದಕ್ಕೆಲ್ಲ ತುಂಬ ಪ್ರೊಸೀಜರ್ ಇರುತ್ತೆ.
ಹೌದು.
ಬಟ್ ನಮ್ಮ ಶೋರೂಮ್ನಲ್ಲಿ ಎಲ್ಲ ಟೆಸ್ಟ್ ಡ್ರೈವ್ ಅವೈಲೇಬಲ್ ಇದೆ.
ಹಾಂ ಹಾಂ
ಟೆಸ್ಟ್ ಡ್ರೈವ್ನ ಮಾಡ್ಬೋದು ಸರ್. ಬೇಕಂದ್ರೆ ಅವ್ರದ್ದು ಪರ್ಸನಲ್ ಮೆಕ್ಯಾನಿಕ್ ಕರ್ಕೊಂಡು ಬಂದುಬಿಟ್ಟು ತೋರಿಸ್ಬಿಟ್ಟು ಗಾಡಿ ತಗೊಳ್ಬೋದು.
ಓಕೆ ಸರ್.
ಹಾಂ ಸರ್, ಇನ್ನೂ ಒಂದು ಆಡಿ ಇದೆ sir, Audi Q three two thousand fifteen model. ಅದು ಕೆಳಗಡೆ ನೋಡಿರೋದು ಗಾಡಿ ನೀವು two thousand thirteen D L registered.
ಹಾಂ ಹಾಂ
ಇದು two thousand fifteen model K registration ಗಾಡಿ, eighty four thousand kilometre ಓಡಿದೆ, ಸೆಕೆಂಡ್ ಓನರು.
okay
ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು, ವೆಲ್ ಮೈಂಟೈನ್, ಪ್ಯಾರಾನಮಿಕ್ ಸನ್ರೂಫ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಇದು ಕೂಡ ನೀಟಾಗಿದೆ ನೋಡ್ಬೋದು, luxury class.
Sixteen lakhs price sir, negotiable.
Sixteen lakhs negotiable ಇರುತ್ತೆ.
Sixteen lakhs price negotiable
Okay sir. ಇವಾಗ ಗಾಡಿ ಡೀಟೇಲ್ಸ್ ಕೂಡ ಹೇಳಿದ್ರಿ, ಮೇಲ್ಗಡೆ ಕೂಡ ತೋರಿಸಿರಿ, ಕೆಳಗೆ ಕೂಡ. ಆಲ್ಮೋಸ್ಟ್ ಇವಾಗ ಒಂದು ಗಾಡಿ ಕೂಡ ಡೆಲಿವರಿ ಆಗ್ತಾ ಇದೆ ನೋಡ್ತಿರ್ಬೋದು. ಸರ್ ಇವಾಗ ಏನಂದರೆ ಇವತ್ತು ನಿಮ್ಮ ಹತ್ರ ಬಂದ್ಬಿಟ್ಟು ಟೈಮಿಂಗ್ಸ್ ಯಾವ ಟೈಮಿಂಗ್ಸ್ ಯಾವ ಟೈಮಿಂಗ್ಸ್ ವಿಸಿಟ್ ಮಾಡ್ಬೋದು?
sir. Morning ten A M to nine P M ತನಕ ನಮ್ಮ ಶೋರೂಮ್ ಓಪನ್ ಇರುತ್ತೆ ಸರ್.
ಓಪನ್ ಇರುತ್ತೆ. ಸೊ ಎಲ್ಲ ಡೇನೂ ಓಪನ್ ಇರುತ್ತೆ.
ಮಂಡೇ ಟು ಸಂಡೇ ತನಕ ಎಲ್ಲ ಡೇಸ್ ಓಪನ್ ಇರುತ್ತೆ
ಓಕೆ ಸರ್. ಸೊ ಕಾಂಪ್ಲಿಮೆಂಟ್ರಿ ಏನಾದರೂ ಒಂದು ಆಪ್ಷನ್ಸ್ ಏನಾದರೂ ಕೊಡ್ತೀರಾ?
ಸರ್. ಕಾಂಪ್ಲಿಮೆಂಟ್ರಿ ನಿಮ್ಮ ಕಡೆಯಿಂದ ಪವನ್ ಟಾಕ್ಸ್ನಿಂದ ಬಂದಿದೆ ಅಂದರೆ ಒಂದು ಸರ್ವಿಸ್ ಫ್ರೀ, ಇನ್ನೂ ಒಂದು ರಬ್ಬಿಂಗ್ ಪಾಲಿಶಿಂಗ್ ಒಂದು ಫ್ರೀ ಮಾಡಿಸ್ಬಿಡೋಣ sir.
Okay sir, okay super sir. ಇದು ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಎಕ್ಸಾಕ್ಟ್ಲಿ ಹೇಳ್ಬಿಡಿ ಸರ್.
ಸರ್ ಇದು ವಸಂತ್ ನಗರ್ ಮಿಲ್ಲರ್ಸ್ ರೋಡ್, ಇದು ಆಪ್ ಅಂಬೇಡ್ಕರ್ ಭವನ್ ನೋಡ್ಬೋದು, ಅದು ಆಪೋಸಿಟ್ಟು ನಮ್ಮ ಶೋರೂಮ್ ಇರೋದು ಸರ್.
ಹಾಂ ಹಾಂ Okay super.
ನಮ್ಮದು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪೇಜ್ ಇದೆ ಕಸ್ಟಮ್ ಮೋಟರ್ ಕ್ಲಬ್ ಅಂತ, ಅದಕ್ಕೆ ಫಾಲೋ ಮಾಡಿ, ಲೈಕ್ ಮಾಡಿ, ಡೈಲಿ ಅಪ್ಡೇಟ್ಸ್ ಇರುತ್ತೆ.
Thank you sir, thank you details ಕೊಡಿ.
Thank you.